ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮದಲ್ಲಿ ಅಭಿಪ್ರಾಯ ಹಂಚ್ಕೊಳ್ಳಿಕ್ಕೆ ಬಂದಿದ್ದೀನಿ. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದಂಥ ಬಿ ಆರ್ ಗವಾಯಿ ಅವರು, ಅಂದರೆ ಮುಂದಿನ ಮೇ ತಿಂಗಳಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯ ಮುಖ್ಯ ನ್ಯಾಯಮೂರ್ತಿಗಳಾಗಿ ಅಧಿಕಾರ ಸ್ವೀಕಾರ ಅಧಿಕಾರ ವಹಿಸಿಕೊಳ್ಳಲಿರುವಂತಹ ಬಿ ಆರ್ ಗವಾಯಿ ಅವರು ಒಂದು ಕೆಲವು ಮಾತನ್ನು ಹೇಳಿದರು. ಅದರಲ್ಲಿ ಅವರು ಏನು ಹೇಳಿದಂದರೆ, ನಾವು ಸಂಸತ್ತು ಮತ್ತು ಕಾರ್ಯಾಂಗವನ್ನು ಅತಿಕ್ರಮಿಸ್ತಿದ್ದೀವಿ ಅನ್ನುವಂಥ ಆರೋಪ ಮಾಡ್ತಿದ್ದಾರೆ ಅನ್ನುವಂಥ ಮಾತನ್ನು ಅವ್ರು ಹೇಳಿದರು. ಸಂಸತ್ತು ಮತ್ತು ಎಕ್ಸಿಕ್ಯೂಟಿವ್ ಎಕ್ಸಿಕ್ಯೂಟಿವ್ ಮತ್ತು ಲೆಜಿಸ್ಲೇಟಿವನ್ನು ಅತಿಕ್ರಮಿಸ್ತಾ ಇದ್ದೀವಿ, ನಾವು ಅಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದ್ದೀವಿ, ನಮ್ಮ ವಿರುದ್ಧ ಆರೋಪ ಬರ್ತಾ ಇದ್ದೀವಿ ಅನ್ನುವಂಥ ಮಾತುಗಳನ್ನ ಬಿ ಆರ್ ಗವಾಯಿ ಅವರು ಹೇಳಿದರು. ಇದು ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳ ಹಿರಿಯ ನ್ಯಾಯಮೂರ್ತಿಗಳು ಮತ್ತು ಮುಂದೆ ಮುಂದಿನ ತಿಂಗಳಲ್ಲಿ ಮುಖ್ಯ ನ್ಯಾಯಮೂರ್ತಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗುವಂತಹ ಬಿ ಆರ್ ಗವಾಯಿ ಅವರು ಹೇಳಿರುವುದು ಕೂಡ ಒಂದು ಮಹತ್ವ ಅಂತ ಕಾಣುತ್ತೆ, ಮಹತ್ವ ಅಂತ ಪರಿಗಣಿಸಬೇಕಾಗತ್ತೆ. ಯಾಕಂದರೆ ಸುಪ್ರೀಂ ಕೋರ್ಟಿಗೂ ತನ್ನದೇ ಆದಂಥ ಒಂದು ಅಧಿಕಾರವಿದೆ, ಹಕ್ಕಿದೆ. ಯಾವುದೇ ಬಗೆಯ ತೀರ್ಮಾನ ಆರ್ಟಿಕಲ್ ಒನ್ ಫಾರ್ಟಿ ಟೂ ಅನ್ನು ಬಳಸ್ಕೊಂಡ್ಬಿಟ್ಟು ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ಯಾವುದೇ ಬಗೆಯಾದಂಥ ಒಂದು ತೀರ್ಪನ್ನು ಕೊಡಬಹುದಂಥ ವಿಧಿ ವಿಧಿ ಒನ್ ಫಾರ್ಟಿ ಟೂ ನ್ಯಾಯಕ್ಕಾಗಿ ಯಾವುದೇ ಆದೇಶ ಹೊರಡಿಸುವಂಥ ಅಧಿಕಾರ ಸುಪ್ರೀಂ ಕೋರ್ಟಿಗೆ ಇದೆ. ಹೀಗಾಗಿ ಅವರು ಸಂಸತ್ನ ಕುರಿತಾಗಿ ಏನಾದರೂ ವಿಮರ್ಶೆ ಮಾಡಿದ್ರೆ, ಆದೇಶ ಹೊರಡಿಸಿದರೆ ಅಥವಾ ಕಾರ್ಯಾಂಗದ ಕುರಿತಾಗಿ ಆದೇಶ ಹೊರಡಿಸಿದರೆ ಅದನ್ನು ನಾವು ಆದೇಶದ ಸುತ್ತಮುತ್ತ ಚರ್ಚೆ ಮಾಡೋ ಹೊರತಾಗಿ ಸುಪ್ರೀಂ ಕೋರ್ಟು ಸಂಸತ್ತನ್ನು ಅತಿಕ್ರಮಿಸ್ಕೊಳ್ಳುತ್ತೆ, ಸುಪ್ರೀಂ ಕೋರ್ಟು ಕಾರ್ಯಾಂಗನ ಅತಿಕ್ರಮಿಸ್ಕೊಳ್ಳುತ್ತೆ ಅಂತ ನಾವು ಒಪ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ಬಟ್ ಆ ಥರದ ಒಂದು ಮಾತನ್ನು ಬಿ ಆರ್ ಗವಾಯಿ ಅವರು ಹೇಳಿದ್ದಾರೆ. ಯಾಕೆ ಅವರು ಆ ಥರ ಹೇಳುವಂಥ ಸ್ಥಿತಿ ಬಂದಿದೆ ಅಂತಂದರೆ, ಇದು ಹೊಸದಲ್ಲ, ಕಳೆದ ಹತ್ತು ವರ್ಷಗಳಿಂದ ನಾವು ಮಾತಾಡೋದಾದ್ರೆ ಅದಕ್ಕೂ ಮುಂಚೆನೇ ಇತ್ತು. ಆದರೆ ಬಿಜೆಪಿ ಅಧಿಕಾರಕ್ಕೆ ಬಂದ ನಂತರ, ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ನಂತರ, ಮೂರನೇ ಬಾರಿ ಅಧಿಕಾರಕ್ಕೆ ವಹಿಸ್ಕೊಂಡ ನಂತರ, ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಮೂರನೇ ಬಾರಿ ಅಧಿಕಾರಕ್ಕೆ ವಹಿಸ್ಕೊಂಡ ನಂತರ ಅದರ ಸಂಸದರಾಗಿರ್ಬೋದು, ರಾಜಕೀಯ ಮುಖಂಡರಾಗಿರ್ಬೋದು, ಸಚಿವರಾಗಿರ್ಬೋದು, ಬಾಯಿಗೆ ಸಿಕ್ಕಂತೆ ಪ್ರಜಾಪ್ರಭುತ್ವದ ವಿರೋಧಿ ಹೇಳಿಕೆಯನ್ನು ಕೊಡ್ತಿರೋದನ್ನು ನೋಡ್ತಾ ಇದ್ದೀವಿ. ಮಹಿಳಾ ವಿರೋಧಿ ಹೇಳಿಕೆ, ಸುಪ್ರೀಂ ಕೋರ್ಟ್ ವಿರುದ್ಧ ಅಂತೂ ಅನೇಕ ರೀತಿಯ ಹೇಳಿಕೆಗಳನ್ನ ಕೊಡ್ತಿರೋದನ್ನು ಕೂಡ ನಾವು ನೋಡಿದೀವಿ. ಇದು ಇತ್ತೀಚೆಗೆ ಬೇಡ, ಕೆಲವು ವರ್ಷಗಳಿಂದ ಉಪರಾಷ್ಟ್ರಪತಿ ಬಿ ಧನ್ಕರ್ ಅವರು supreme court Kesavananda Bharati versus others ಏನು ಪ್ರಕರಣ ಇತ್ತಲ್ಲ, ಆ ಪ್ರಕರಣ ಸಂದರ್ಭದಲ್ಲಿ ಒಂದು ಐತಿಹಾಸಿಕ ತೀರ್ಪು ಕೊಟ್ರಲ್ಲ, ಸಂವಿಧಾನದ ಮೂಲ ರಚನೆಯನ್ನು ಯಾರೂ ಮುಟ್ಟುವಂತಿಲ್ಲ, ಅದನ್ನು ಬದಲಿಸುವಂತಿಲ್ಲ ಅನ್ನುವಂಥ ತೀರ್ಪು ಕೊಟ್ರಲ್ಲ, ಆ ತೀರ್ಪನ್ನು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ ಧನ್ಕರ್ ಅಂತಹ ಉಪರಾಷ್ಟ್ರ ದೊಡ್ಡ ಉನ್ನತ ಹುದ್ದೆ, ಅದು ಒಂದು ಸಂವಿಧಾನಿಕ ಹುದ್ದೆ, ಒಂದು ಜವಾಬ್ದಾರಿಯುತ ಹುದ್ದೆ ಇರುತ್ತೆ. ಅಲ್ಲಿ ಅವ್ರು ಯಾವುದೇ ರೀತಿಯಾಗಿ ಬೇಕಾಬಿಟ್ಟಿಯಾಗಿ ಮಾತನಾಡುವಂತಿಲ್ಲ, ಅಥವಾ ಒಂದು ಪಕ್ಷದ ಪರವಾಗಿ, ಒಂದು ಸಂಘಟನೆ ಪರವಾಗಿ, ಒಂದು ಐಡಿಯಾಲಜಿ ಪರವಾಗಿ ಮಾತನಾಡುವಂತಿಲ್ಲ. ಆದ್ರೆ ಧನ್ಕರ್ ಅವರು ಅಧಿಕಾರ ಸ್ವೀಕರಿಸದಿಂದ ಸಹ ಒಂದು ಬಿಜೆಪಿಯ ವಕ್ತಾರರಂತ ಮಾತನಾಡ್ತಿದ್ದಾರೆ, ಐಡಿಯಾಲಜಿ ಆರ್ ಎಸ್ ಎಸ್ನ ಐಡಿಯಾಲಜಿಗಳನ್ನ ಮಾತಾಡ್ತಿರೋದನ್ನು ಕೂಡ ನಾವು ನೋಡಿದೀವಿ. ಅದೇ ಧಾಟಿಯಲ್ಲಿ ಇವರು ಕೇಶವಾನಂದ ಭಾರತಿಯ ತೀರ್ಪನ್ನೇ ಪ್ರಶ್ನಿಸುತ್ತಾ ಹೇಗೆ ಸಂವಿಧಾನದ ಮೂಲ ರಚನೆಯನ್ನು ಯಾರೂ ಬದಲಿಸುವಂತಿಲ್ಲ ಎನ್ನುವ ಅತಿ ಚಾರಿತ್ರಿಕ ತೀರ್ಪನ್ನೇ ಪ್ರಶ್ನೆ ಮಾಡಿಬಿಟ್ಟು ಸಂವಿಧಾನ ಅಲ್ಲ ಪರಮೋಚ್ಚ, ಸಂಸತ್ತು ಪರಮೋಚ್ಚ ಮತ್ತು ಸಂಸತ್ತಿಗೆ ಸಂಸದರನ್ನು ಆಯ್ಕೆ ಮಾಡಿದಂತಹ ಜನರ ಪರಮೋಚ್ಚ ಅನ್ನುವಂತಹ ಹೇಳಿಕೆಗಳನ್ನ ಕೊಟ್ಟಿದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಮತ್ತು ಆಗ ಕಾನೂನು ಮಂತ್ರಿ ಆಗಿದ್ದಂತಹ ರಿಜಿಜು ಅವರು ಕೂಡ ಇದೇ ರೀತಿ ಪ್ರಶ್ನೆ ಸುಪ್ರೀಂ ಕೋರ್ಟ್ ಅನೇಕ ತೀರ್ಪುಗಳನ್ನ ಪ್ರಶ್ನೆ ಮಾಡೋದನ್ನು ಸಹ ನಾವು ನೋಡ್ತೀವಿ. ಇವರು ಅಧಿಕಾರದಲ್ಲಿರುವಂತವರು, ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತವ್ರು ಈ ಮಾತುಗಳನ್ನ ಆಡ್ತಾ ಇದ್ದಾರೆ ಅಂತಂದ್ರೆ, ಇನ್ನು ಸಚಿವರಾಗಿರುವಂತವ್ರು, ಸಂಸದರಾಗಿರುವಂತವ್ರು ಯಾವ್ಯಾವ ರೀತಿಯಲ್ಲಿ ಮಾತನಾಡಿದಾರೆ ಅನ್ನೋದನ್ನು ಕೂಡ ನಾವು ನೋಡ್ಬೋದಾಗುತ್ತೆ. ಇದರ ಇತ್ತೀಚೆಗೆ ನಾವು ಅದನ್ನು ಗಮನಿಸೋದಾದ್ರೆ ಬಿಜೆಪಿ ಸಂಸದರಾದಂತಹ ನಿಶಾಂತ್ ನಿಶಿಕಾಂತ್ ದುಬೆ ಅನ್ನುವಂಥವ್ರು ಅವರು ಹಿಂದೆ ಬಹಳ ಅತ್ಯಂತ ಲೂಸ್ ಟಾಕಿಂಗ್ ಅಂತ ಕರಿತೀವಲ್ಲ, ಅತ್ಯಂತ ಕೆಟ್ಟದ ಮಟ್ಟದಲ್ಲಿ, ಕೀಳು ಮಟ್ಟದಲ್ಲಿ ಮಾತನಾಡಿದ್ದಾರೆ. ಆ ಕಾಂಗ್ರೆಸ್ನ ಮುಖಂಡರಾದಂತಹ ಮುಖಂಡರ ವಿರುದ್ಧ ಕೂಡ ಅವರು ಕೀಳು ಮಟ್ಟದಲ್ಲಿ, ರಾಹುಲ್ ಗಾಂಧಿ ವಿರುದ್ಧ ಆಗಿರ್ಬೋದು, ಪ್ರಿಯಾಂಕಾ ವಾದ್ರಾ ವಿರುದ್ಧ ಆಗಿರ್ಬೋದು, ಅತ್ಯಂತ ಕೀಳು ಮಟ್ಟದಲ್ಲಿ ಮಾತಾಡದಂತ ಉದಾಹರಣೆಗಳು ದಾಖಲೆಗಳಿದ್ದಾವೆ. ತೀರಾ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಏನು ವಕ್ಫ್ ತಿದ್ದುಪಡಿ ಕಾಯ್ದೆ ಏನು ಸಂಸತ್ನಲ್ಲಿ ಮಂಜು ಮಸೂದೆ ಮಂಜೂರಾಗಿ ಕಾಯ್ದೆಯಾಗಿ ಬಂದಿದೆ, ರಾಷ್ಟ್ರಪತಿಗಳ ಅಂಕಿತವನ್ನು ಪಡೆದುಕೊಂಡಿದೆ. ಅದರ ಆ ಕಾಯ್ದೆಯನ್ನು ಪ್ರಶ್ನಿಸ್ಬಿಟ್ಟು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಗಳು ದಾಖಲಾಗಿದ್ದಾವೆ. ಅದರ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಕೆಲವು ಆದೇಶಗಳನ್ನು, ಕೆಲವು ಅಭಿಪ್ರಾಯಗಳನ್ನು ಹೇಳಿದೆ. ಅದು ಕೆಲವು ಅಭಿಪ್ರಾಯಗಳು ಆ ಕಾಯ್ದೆಯ ತಿದ್ದುಪಡಿಯನ್ನು ಪ್ರಶ್ನಿಸುವಂತಿವೆ. ಅದರ ಅಂತಿಮ ತೀರ್ಪು ಅಲ್ಲ, ಏನೂ ಅಲ್ಲ, ತನ್ನ ವಿಚಾರಣೆ ಸಂದರ್ಭದಲ್ಲಿ ಹೇಳಿರುವಂತಹ ಮಾತುಗಳಾಗಿರುವುದರಿಂದ ಅದನ್ನ ಟೀಕಿಸ್ಬಿಟ್ಟು ನಿಶಿಕಾಂತ್ ದುಬೆ ಹೇಳ್ತಾರೆ, ಸುಪ್ರೀಂ ಕೋರ್ಟ್ ಈ ರೀತಿಯ ತೀರ್ಪುಗಳು, ವರ್ತನೆಗಳು ನೋಡಿದ್ರೆ ಅದು ಎಲ್ಲಾ ಬಗೆಯ ನಾಗರಿಕ ಯುದ್ಧಗಳಿಗೆ ಸುಪ್ರೀಂ ಕೋರ್ಟ್ನ ಸ ಮುಖ್ಯ ನ್ಯಾಯಮೂರ್ತಿಗಳ ಸಂಜೀವ್ ಖಾನ್ನೆ ಖನ್ನಾ ಅವರೇ ಕಾರಣ ಎನ್ನುವಂತಹ ಮಾತನ್ನು ಅವರು ಹೇಳಿಕೆ ಕೊಟ್ಟಿದ್ದಾರೆ. ಅಂದ್ರೆ ಅತ್ಯಂತ ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ, ಒಂದು ನಾಗರಿಕ ವಿರೋಧಿ ಹೇಳಿಕೆ ಅಂತ ಹೇಳ್ಬೇಕಾಗತ್ತೆ. ಅವ್ರು ಹೇಳ್ತಾರೆ ಆಗ ಈಗ ಅಂದ್ರೆ ಆ ಆ ಪೀಠದ ಭಾಗವಾಗಿರತಕ್ಕಂಥ ಸುಪ್ರೀಂ ಕೋರ್ಟ್ನ ಈಗಿನ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ವಿರುದ್ಧನೇ ಮಾತಾಡ್ತಾ, ಸಂಜೀವ್ ಖನ್ನಾ ಅವರು ಇಲ್ಲಿ ಈ ಭಾರತ ದೇಶದಲ್ಲಿನ ಎಲ್ಲಾ ಬಗೆಯ ನಾಗರಿಕ ಯುದ್ಧಗಳಿಗೆ ಸಂಜೀವ್ ಖನ್ನಾ ಅವರೇ Chief Justice of India Sanjiv Khanna ಅವರೇ ಕಾರಣ ಎನ್ನುವಂತ ಮಾತುಗಳನ್ನು ಹೇಳಿಕೆ ಕೊಟ್ಟಿದ್ದಾರೆ ಅಂತ ಪತ್ರಿಕೆಗಳಲ್ಲಿ ವರದಿಯಾಗಿದೆ. ಇದರ ವಿರುದ್ಧ ವಿರೋಧ ಪಕ್ಷಗಳು ಟೀಕೆ ಮಾಡಿದಾವೆ. ಆದರೆ ಬಿಜೆಪಿಯಿಂದ ಮುಖ್ಯ ಪ್ರಧಾನಮಂತ್ರಿಯಿಂದಾಗ್ಲಿ, ಅಮಿತ್ ಶಾ ಇಂದಾಗ್ಲಿ, ನಂಬರ್ ಒನ್ ನಂಬರ್ ಟೂ ಅಂತ ಕರಿತಾ ಇದೀವಿ, ಅವರಿಂದ ಯಾವುದೇ ರೀತಿಯ ಖಂಡನೆ ಹೇಳಿಕೆ ಬಂದಿಲ್ಲ. ಮತ್ತು ಇದನ್ನೇ ಉಲ್ಲೇಖಿಸಿಯೇ ಬಹುಶಃ ಬಿ ಆರ್ ಗವೈ ಅವರು ಮಾತನಾಡಿರುವ ಸಾಧ್ಯತೆಗಳಿದಾವೆ. ಆದ್ರೆ ಇದು ಸುಪ್ರೀಂ ಕೋರ್ಟ್ನ ಒಂದು ನ್ಯಾಯಾಂಗ ನಿಂದನೆ ಆಗುತ್ತೆ ಮತ್ತು ನಾಗರಿಕ ಯುದ್ಧಗಳಿಗೆ ಕಾರಣ ಆಗ್ತಾರೆ ಅನ್ನುವಂಥದ್ದು ಇದರ ದೊಡ್ಡ ಮಟ್ಟದ ಅಪಚಾರವಾಗುತ್ತೆ ಇದು. ಆದ್ರೆ ಅವ್ರ ವಿರುದ್ಧ ಯಾವುದೇ ಸೂಕ್ತ ಕ್ರಮ ಇದುವರೆಗೂ ಆಡಳಿತದಲ್ಲಿರುವಂತಹ ಬಿಜೆಪಿ ಪಕ್ಷ ತೆಗೆದುಕೊಂಡಿಲ್ಲ ಮತ್ತು ಸಮ ಸುಪ್ರೀಂ ಕೋರ್ಟ್ ಸಹ ಯಾವುದೇ ಕ್ರಮ ತೆಗೆದುಕೊಂಡ ಉದಾಹರಣೆಗಳು ನಮಗೆ ಕಂಡು ಬರುತ್ತಿಲ್ಲ. ಯಾಕಂದ್ರೆ ಜನಸಾಮಾನ್ಯರು ಸುಪ್ರೀಂ ಕೋರ್ಟ್ನ ವಿರುದ್ಧ ಏನಾದ್ರು ಮಾತನಾಡ್ಬಿಟ್ರೆ ಅವರ ವಿರುದ್ಧ ಅನೇಕ ನ್ಯಾಂಗ ನಿಂದೆಗಳನ್ನು ಹಾಕಿರೋದನ್ನು ಕೂಡ ನಾವು ನೋಡ್ತಾ ಇದೀವಿ. ಇವತ್ತಿಗೂ ನಾವು ಏನಾದ್ರೂ ಒಂದು ಒಂದು ಶಿಸ್ತಿನಲ್ಲಿಯೇ ಸುಪ್ರೀಂ ಕೋರ್ಟ್ ವಿಮರ್ಶೆ ಮಾಡಿದ್ರೆ ಸಲ ಸಂದರ್ಭದಲ್ಲಿ ನ್ಯಾಯಾಂಗ ನಿಂದನೆ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಆದ್ರೆ ನಿಶಿಕಾಂತ್ ದುಬೆ ಎನ್ನುವಂತಹ ಸಂಸದರು ಈ ರೀತಿಯಾಗಿ ನಾಗರಿಕ ಹಕ್ಕು ಯುದ್ಧಗಳಿಗೆ ಕಾರಣ ಆಗ್ತಾರೆ ಸುಪ್ರೀಂ ಕೋರ್ಟ್ ಅನ್ನುವಂತ ಹೇಳಿಕೆ ಕೊಟ್ಟರು ಕೂಡ ಅವ್ರ ವಿರುದ್ಧ ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ. ಅದೇ ರೀತಿ ಉಪರಾಷ್ಟ್ರಪತಿಗಳಾದಂತಹ ಧನ್ಕರ್ ಅವರು ಸುಪ್ರೀಂ ಕೋರ್ಟ್ ವಿಧಿ ಒನ್ ಫಾರ್ಟಿ ಟು ಅಂತ ಏನಿದೆ, ಆರ್ಟಿಕಲ್ ಒನ್ ಫಾರ್ಟಿ ಟು ಅಂತ ಏನಿದೆ, ಆಗ್ಲೇ ಹೇಳ್ದಂಗೆ ನ್ಯಾಯಕ್ಕಾಗಿ ಯಾವುದೇ ಆದೇಶ ಹೊರಡಿಸಲು ಸುಪ್ರೀಂ ಕೋರ್ಟ್ ಅಧಿಕಾರ ಅಂದ್ರೆ for the justice Supreme Court ಯಾವುದೇ ರೀತಿಯ ಆದೇಶ ಹೊರಡಿಸಬಹುದು ಎನ್ನುವಂತಹ ಏನು ತೀರ್ಪು ಕೊಟ್ಟಿದ್ರು, ಅದನ್ನ ಒಂದು ಅದು ಹೇಳುತ್ತೆ ಆರ್ಟಿಕಲ್ ಒನ್ ಫಾರ್ಟಿ ಟು. ಅದನ್ನ ಬಳಸ್ಕೊಂಡು ಸುಪ್ರೀಂ ಕೋರ್ಟ್ ಕೆಲವು ಮುಖ್ಯ ತೀರ್ಪುಗಳನ್ನ ಕೊಟ್ಟಾಗ ಅದನ್ನ ಪ್ರಶ್ನಿಸ್ಬಿಟ್ಟು ಅದನ್ನು ಕೂಡ ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಸಂಬಂಧಪಟ್ಟಂತೆ ಆಗಿರುವಂತದ್ದಿದೆ. ಮತ್ತು ಅವರು ಗವರ್ನರ್ ಅನ್ನ ಪ್ರಶ್ನಿಸ್ಬಿಟ್ಟು, ಅಂದ್ರೆ ಆ ತಮಿಳುನಾಡಿನ governor B K governor Ravi ಅವರು ಈ ಸಂವಿಧಾನದ ಆಗಿನ ತಮಿಳುನಾಡು ಸರ್ಕಾರದ ಹತ್ತು ಮಸೂದೆಗಳನ್ನ ತಡೆ ಹಿಡಿದಿದ್ದಾರೆ, ಅದನ್ನು ಪ್ರಶ್ನಿಸ್ಬಿಟ್ಟು ಸುಪ್ರೀಂ ಕೋರ್ಟ್ ಚರ್ಚೆ ಮಾಡಿದಾಗ ರವಿ ಅವರ ರಾಜ್ಯಪಾಲ ರವಿ ಅವರ ಟೀಕೆಯನ್ನ ಕಟುವಾಗಿ ಟೀಕಿಸ್ಬಿಟ್ಟು ಅದನ್ನು ಸೂಪರ್ ಸೀಡ್ ಮಾಡ್ಬಿಟ್ಟು ಒಂದ್ ವೇಳೆ ರವಿ ಅವರು ಗವರ್ನರ್ ಆದಂತ ರವಿ ಅವರು ಒಪ್ಕೊಳ್ಳದೆ ಹೋದ್ರೆ ಅದನ್ನು ನೀವು ಮಂಜೂರು ಅಂತ ನೀವು ಭಾವಿಸ್ಬೇಕೆನ್ನುವಂತ ತೀರ್ಪು ಕೊಟ್ಟಿರೋದನ್ನು ನೋಡ್ತಾ ಇದೀವಿ. ಅದೇ ಧಾಟಿಯಲ್ಲಿ ರಾಷ್ಟ್ರಪತಿಯವರು ಕೂಡ ಸುಪ್ರೀಂ ಕೋರ್ಟ್ ಕುರಿತಾಗಿ ಅಭಿಪ್ರಾಯ ಪಟ್ಟಿರೋದನ್ನು ನೋಡ್ತಾ ಇದೀವಿ. ಅಂದ್ರೆ ರಾಷ್ಟ್ರಪತಿಯವರು ಸಹ ಮಸೂದೆಗಳನ್ನ ಬಹಳ ದಿನಗಳ ಕಾಲ ಇಟ್ಕೊಳ್ಳುವಂತಿಲ್ಲ ಅಂತನ್ನುವಂತ ಮಾತುಗಳನ್ನ ಹೇಳೋದನ್ನ ನೋಡ್ತಾ ಇದೀವಿ. ಇದು ಸಹಜ, ಯಾಕಂದ್ರೆ ಜನತಂತ್ರಕ್ಕೆ ಬೇಕಾದಂತ ಮಸೂದೆಗಳನ್ನ ಮಂಡಿಸ್ತಾ ಇರ್ತಾರೆ. ಮಸೂದೆ ತಪ್ಪಿದೆ ಸರಿ ಅನ್ನೋದು ಬೇರೆ ಚರ್ಚೆ. ಅದನ್ನು ಕುರಿತಾಗಿ ಇವರು ಒಂದು ನ್ಯಾಯಯುತವಾಗಿ ಜಸ್ಟಿಸ್ ಫಾರ್ ಜಸ್ಟಿಸ್ ಅಂತ ಏನು ಮಾತಾಡಿದ್ದಾರೆ ವಿಧಿ one forty two article one forty two reference ಅಲ್ಲಿ ಇದನ್ನು ಟೀಕಿಸ್ತಾ ಗಡ್ಕರ್ ಅವರು ಹೇಳ್ತಾರೆ, ಪ್ರಜಾಪ್ರಭುತ್ವದ ಶಕ್ತಿಗಳ ಮೇಲೆ ಮತ್ತು ಜ ಸಂಸತ್ತಿನ ಮೇಲೆ ಮತ್ತು ಪ್ರಜಾಪ್ರಭುತ್ವದ ಶಕ್ತಿಗಳ ಮೇಲೆ ಮಿಸೈಲ್ ದಾಳಿ ನಡೆಸ್ತಾ ಇದೆ ಸುಪ್ರೀಂ ಕೋರ್ಟ್ ಅಂತ ಹೇಳ್ಬಿಟ್ಟು ಧನ್ಕರ್ ಅವರು ಮಿಸೈಲ್ ದಾಳಿ ಅನ್ನುವಂತ ಪದವನ್ನು ಬಳಸ್ತಾರೆ. ಜನತಂತ್ರವನ್ನು ರೆಪ್ರೆಸೆಂಟೇಟಿವ್ ಮಾಡುವಂತ ಪಾರ್ಲಿಮೆಂಟ್ ಸಂಸತ್ ಮೇಲೆ ಮತ್ತು ಪ್ರಜಾಪ್ರಭುತ್ವ ಶಕ್ತಿಗಳ ಮೇಲೆ ಸುಪ್ರೀಂ ಕೋರ್ಟ್ ಮಿಸೈಲ್ ದಾಳಿ ನಡೆಸ್ತಾ ಇದೆ ಅನ್ನುವಂತ ಮಾತುಗಳನ್ನ ಧನ್ಕರ್ ಅವರು ಮಾತಾಡ್ತಾರೆ. ಒಬ್ಬ ಜವಾಬ್ದಾರಿತ ಸ್ಥಾನದಲ್ಲಿರುವಂತವ್ರು ಅಂದ್ರೆ ಇದು ಯಾವ ಹಂತಕ್ಕೆ ಹೋಗ್ತಾ ಇದೆ ಇಲ್ಲಿನ ಸಾರ್ವಜನಿಕ ವ್ಯಕ್ತಿಗಳ ಮಾತು ನಡೆ ನುಡಿ ಅಂತ ನಾವು ವಿಷಾದದಿಂದ ಹೇಳ್ಬೇಕಾಗತ್ತೆ. ಈ ನಿಶಿಕಾಂತ್ ದುಬೆ ಅವರ ಮಾತನ್ನ ಖಂಡಿಸೋದು ದೂರ ಉಳಿತು, ಅವ್ರನ್ನ ಬೆಂಬಲಿಸ್ಬಿಟ್ಟು ಪಶ್ಚಿಮ ಬಂಗಾಳದ ಆ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಅಗ್ನಿ ಅಗ್ನಿಪುತ್ರ ಅಗ್ನಿಮಿತ್ರ ಪೌಲ್ ಎನ್ನುವಂಥವ್ರು ಹೇಳ್ತಾರೆ, ದುಬೆ ಅವರು ಸರಿಯಾಗಿ ಹೇಳಿದ್ದಾರೆ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರ ರಾಷ್ಟ್ರಪತಿಯವರ ನಿಲುವನ್ನು ಉಲ್ಲಂಘಿಸುವುದು ಹೇಗೆ ಸಾಧ್ಯ? ರಾಷ್ಟ್ರಪತಿಗಳು ನಿಲುವು ತಗೊಳ್ತಾರೆ, ಅದನ್ನು ಉಲ್ಲಂಘಿಸೋದಕ್ಕೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೂ ಸಾಧ್ಯವಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಮುಂದುವರೆದು ಈ ಸುಪ್ರೀಂ ಕೋರ್ಟ್ ಏನು ದೇಶವನ್ನು ಆ ಆಳ್ಲಿಕ್ಕೆ ಹೊರಟಿದೆಯಾ ಅಥವಾ ಪಾರ್ಲಿಮೆಂಟ್ ನ ಮೇಲೆ ಸವಾರಿ ಮಾಡಕ್ ಹೊರಟಿದೆ, ಹಾಗೆ ಪಾರ್ಲಿಮೆಂಟ್ ಇರೋದು ಯಾವ್ದಕ್ಕೆ ಅನ್ನುವಂಥ ಪ್ರಶ್ನೆಗಳನ್ನು ಕೂಡ ಅಗ್ನಿಮಿತ್ರ ಪೌಲ್ ಅವರು ಮಾಡ್ತಾರೆ. ನಿಶಿಕಾಂತ್ ದುಬೆ ಅವರ ಹೇಳಿಕೆಯನ್ನ ಸಮರ್ಥನೆ ಮಾಡ್ಕೊಳ್ತಾ, ಅದೇ ರೀತಿ ಉತ್ತರ ಪ್ರದೇಶದಲ್ಲಿ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಆದಂತಹ ಒಡಿಸ್ಸಾದ ಸಂಸದ ಅಂತ ಸುಪ್ರೀತ್ ಪಾಠಕ್ ಅವರು ಹೇಳ್ತಾರೆ, ಸುಪ್ರೀಂ ಕೋರ್ಟ್ ತಾರತಮ್ಯ ಮಾಡ್ತಾ ಇದೆ, ಡಿಸ್ಕ್ರಿಮಿನೇಟ್ ಮಾಡ್ತಾ ಇದೆ, ಸಾರ್ವಜನಿಕರಿಗೆ ಸುಪ್ರೀಂ ಕೋರ್ಟ್ ನಲ್ಲಿ ವಿಶ್ವಾಸ ಇಲ್ಲ ಅನ್ನುವಂತ ಮಾತುಗಳನ್ನ ನಿಶಿಕಾಂತ್ ದುಬೆ ಅವರ ಮಾತುಗಳಿಗೆ ಸಮರ್ಥನೀಯವಾಗಿ ಏನ್ ಹೇಳ್ತಾರಲ್ಲ, ಸುಪ್ರೀಂ ಕೋರ್ಟ್ ನಾಗರಿಕ ಯುದ್ಧಕ್ಕೆ ಕಾರಣ ಆಗಿದೆ ಅನ್ನುವಂತ ಮಾತುಗಳನ್ನು ಇವರು ಸಮರ್ಥನೆ ಮಾಡ್ಕೊಂಡು ಹೇಳ್ತಾರೆ. ಮತ್ತು ಬಿಹಾರ್ ರಾಜ್ಯಸಭಾ ಸಂಸದರಾದಂತಹ ಮನನ್ ಕುಮಾರ್ ಅವರು ಹೇಳ್ತಾರೆ, ಮಣಿಪುರ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಸುಮೋಟೋ ಆಕ್ಷನ್ ತಗೊಂಡ್ಬಿಟ್ಟು ಏನೆಲ್ಲ ಆ ತೀರ್ಪುಗಳನ್ನ ಕೊಡುತ್ತೆ, ಆದ್ರೆ ಪಶ್ಚಿಮ ಬಂಗಾಳದಲ್ಲಿ ಅದೇ ರೀತಿ ಯಾಕೆ ಕ್ರಮ ತಗೊಂತ ಇಲ್ಲ ಅನ್ನುವಂತಹ ಪ್ರಶ್ನೆ ಮಾಡ್ತಾರೆ. ಮತ್ತು ಸಂಸದರಾದಂತಹ ದಿನೇಶ್ ಶರ್ಮಾ ಅವರು ಕೂಡ ರಾಷ್ಟ್ರಪತಿ ಅಥವಾ ಸಂಸತ್ತನ್ನ ಯಾರೂ ಪ್ರಶ್ನಿಸುವಂತಿಲ್ಲ, ರಾಷ್ಟ್ರಪತಿಗಳನ್ನಾಗ್ಲಿ ಸಂಸತ್ತನ್ನಾಗ್ಲಿ ಯಾರು ಪ್ರಶ್ನಿಸುವಂತಿಲ್ಲ, ಸುಪ್ರೀಂ ಕೋರ್ಟ್ ಸಹ ಪ್ರಶ್ನಿಸುವಂತ ಎನ್ನುವಂತ ಮಾತುಗಳನ್ನ ದಿನೇಶ್ ಶರ್ಮಾ ಸಂಸದವರು ನಿಶಿಕಾಂತ್ ದುಬೆ ಅವರ ಸಮರ್ಥನೆ ಮಾಡ್ಕೊಂತ ಹೇಳ್ತಾರೆ. ಈ ರೀತಿಯಾಗಿ ಅನೇಕ ಬಿಜೆಪಿ ಸಂಸದರು ಸಮರ್ಥನೆ ಮಾಡ್ಕೊಂಡಿರೋದನ್ನು ಕೂಡ ನಾವು ನೋಡ್ತಾ ಇದೀವಿ. ಆದ್ರೆ ಇವ್ರ ವಿರುದ್ಧ ಯಾವುದೇ ರೀತಿಯ ನ್ಯಾಯಾಂಗ ನಿಂದನೆ ಆರೋಪ ಮಾಡ್ತಲ್ಲ. ಆದ್ರೆ ಹಿಂದೆ ಅನೇಕ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದಿಂದಲೂ ಸುಪ್ರೀಂ ಕೋರ್ಟ್ನ ನಿಲುವನ್ನು ಪ್ರಶ್ನಿಸಿದಾಗ, ವಿಮರ್ಶೆ ಮಾಡಿದಾಗ, ಸ್ವಲ್ಪ ಟೀಕೆ ಮಾಡಿದಾಗ ಅವರ ವಿರುದ್ಧ ಕ್ರಮ ತೆಗೆದುಕೊಂಡಂತ ಉದಾಹರಣೆಗಳು ಕೂಡ ನಾವು ನೋಡಿದ್ವಿ. ಉದಾಹರಣೆಗೆ ಆಗ ಹತ್ತೊಂಬತ್ತು ನೂರ ಐವತ್ತು ಅರವತ್ತರ ದಶಕದಲ್ಲಿ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಆಗಿದ್ದಂಥ ನಂಬೂದಿರಿಪಾಡ್ ಅವರು ಸುಪ್ರೀಂ ಕೋರ್ಟ್ನ ಕೆಲವು ನಿಲುವು ನಿಲುವುಗಳು ಎಲೈಟ್ ಆಗಿದ್ದಾವೆ, ಒಬ್ಬ ಬಡವರ ಪರವಾಗಿಲ್ಲ, ಶ್ರೀಮಂತರ ಪರವಾಗಿದೆ ಅನ್ನುವಂಥ ಮಾತುಗಳು ಹೇಳಿದಾಗ ಸುಪ್ರೀಂ ಕೋರ್ಟ್ ಅವರನ್ನು ನ್ಯಾಯಾಂಗ ನಿಂದನೆ ಅಂತ ಹೇಳ್ಬಿಟ್ಟು ಕಟುವಾಗಿ ಟೀಕೆ ಮಾಡಿದ್ದನ್ನು ನೋಡ್ತಾ ಇದ್ವಿ. ಅದೇ ರೀತಿ ಅದೇ ರೀತಿಯಾಗಿ ಅರುಂಧತರ ಸಂದರ್ಭದಲ್ಲಿ ಪ್ರಕರಣ ಸಂದರ್ಭದಲ್ಲಿ ಆಗಿರ್ಬೋದು, ಅಥವಾ ಹರಿಸಿಂಗ್ ನರ್ಗಾ ನಗ್ರೆ ವರ್ಸಸ್ ಕಪಿಲ್ ಸಿಬಲ್ ಸಂದರ್ಭದಲ್ಲಿ ಆಗಿರ್ಬೋದು, ಸುಪ್ರೀಂ ಕೋರ್ಟ್ನ ತೀರ್ಪುಗಳನ್ನು ವಿಮರ್ಶೆ ಮಾಡಿದಾಗ ಆ ವಿರುದ್ಧ ನ್ಯಾಯಾಂಗ ನಿಂದನೆಗಳನ್ನು ಆರೋಪ ಮಾಡಿದಾಗ ಕೂಡ ನಾವು ನೋಡ್ತಾ ಇದ್ದೀವಿ. ಮತ್ತು ಆ ಪ್ರಶಾಂತ್ ಭೂಷಣ್, ಕೆಲವು ವರ್ಷಗಳಿಂದ ಪ್ರಶಾಂತ್ ಭೂಷಣ್ ವಿರುದ್ಧ ಕೂಡ ಇದೇ ರೀತಿಯ ಒಂದು ಕ್ರಮ ತೆಗೆದುಕೊಂಡಿರೋದನ್ನು ನೋಡ್ತಾ ಇದ್ದೀವಿ. ಅಂದ್ರೆ ಇವೆಲ್ಲಾ ಪ್ರಕರಣಗಳಲ್ಲಿ ನ್ಯಾಯಬದ್ಧವಾಗಿ ಟೀಕೆ ಮಾಡಿದಾಗ ಇವೆಲ್ಲಾ ಪ್ರಕರಣಗಳಲ್ಲಿ ಯಾರೂ ಸು ಒಂದು ಶಿಸ್ತನ್ನು ಉಲ್ಲಂಘಿಸಿಲ್ಲ, ಸಂವಿಧಾನದ ಒಂದು ನೀತಿ ಸಂಹಿತೆಯನ್ನಾಗ್ಲಿ ಪ್ರಜಾಪ್ರಭುತ್ವದ ನೀತಿ ಸಂಹಿತೆಯನ್ನಾಗ್ಲಿ ಉಲ್ಲಂಘಿಸದೆ, ಅಸಂವಿಧಾನಿಕ ಪದಗಳನ್ನು ಬಳಸದೆ, ಒಂದು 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 ಚೌಕಟ್ಟಿನಲ್ಲಿ ಸಂವಿಧಾನಾತ್ಮಕವಾಗಿ ವಿಮರ್ಶೆ ಮಾಡಿದ್ರು ಕೂಡ ಅವರನ್ನ ನ್ಯಾಯಾಂಗ ನಿಂದನೆ ಅಂತ ಹೇಳಿರೋದು ನೋಡ್ತಾ ಇದ್ವಿ. ಆದ್ರೆ ನಿಶಿಕಾಂತ್ ದುಬೆ ಅವರನ್ನಾಗಲಿ ಧನ್ಕರ್ ಕುರಿತಾಗಿ ಯಾವುದೇ ರೀತಿ ಪ್ರಶ್ನೆಗಳನ್ನು ಮಾಡದಿರೋದು ಬಹಳ ಅಚ್ಚರಿ ಅನಿಸುತ್ತೆ. ಮತ್ತು ಇದನ್ನ ನಾವು ಬಿಜೆಪಿ ಯಾವ್ದಕ್ಕೆ ಸುಪ್ರೀಂ ಕೋರ್ಟ್ ವಿರುದ್ಧ ಈ ರೀತಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಕೀಳು ಮಟ್ಟದಲ್ಲಿ ಮಾತಾಡ್ತಾರೆ ಅನ್ನೋದು ಕೂಡ ಕೆಲವೊಮ್ಮೆ ಅಚ್ಚರಿ ಆಗುತ್ತೆ. ಯಾಕಂದ್ರೆ ಕಳೆದ ಹತ್ತು ವರ್ಷಗಳಲ್ಲಿ ಸುಪ್ರೀಂ ಕೋರ್ಟ್ ಒಂದು ರೀತಿಯಲ್ಲಿ ಒಂದು ಫ್ರೆಂಡ್ಲಿ ವಾತಾವರಣ ಕೂಡ ನಿಲ್ಲ ತಳೆದಿರೋದು ನೋಡಿದೀವಿ ನಾವು. ಅನೇಕ ಪ್ರಕರಣಗಳಲ್ಲಿ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಅನುಕೂಲವಾಗುವಂತ ತೀರ್ಪುಗಳನ್ನ ಕೊಟ್ಟಿರೋದನ್ನು ಕೂಡ ನಾವು ನೋಡ್ತಾ ಇದೀವಿ. ಉದಾಹರಣೆಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐವರು ಆಗಿನ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಮುಖ್ಯ ನ್ಯಾಯಮೂರ್ತಿಗಳನ್ನು ಒಳಗೊಂಡಂತ ರಂಜನ್ ಗೊಗೊಯ್ ಅವರನ್ನು ಒಳಗೊಂಡಂತ ಒಂದು ಸಂವಿಧಾನ ಪೀಠ ರಾಮ ಮಂದಿರ ನಿರ್ಮಾಣಕ್ಕೆ ಅವಕಾಶ ಕೊಟ್ಟಿದ್ದನ್ನು ನೋಡ್ತಾ ಇದೀವಿ. ಅದು ಸಂವಿಧಾನದ ಉಲ್ಲಂಘನೆ ಆಗಿತ್ತದು. ಅವರೇ ಹೇಳಿದ್ರು ಅದೇ ರಾಮ ಮಂದಿರ ಇರುವುದಕ್ಕೆ ಯಾವುದೇ ಪುರಾವೆಗಳಿಲ್ಲ ಅಂತ ಹೇಳಿ ಸಹ ರಾಮ ಮಂದಿರ ನಿರ್ಮಾಣಕ್ಕೆ ತೀರ್ಪು ಕೊಟ್ಟಿದ್ದು ನೋಡ್ತಾ ಇದು ಕೂಡ ಬಿಜೆಪಿಯ ಮೂವತ್ತು ವರ್ಷಗಳ ಹೋರಾಟಕ್ಕೆ ಸಿಕ್ಕಂತ ಪ್ರತಿಫಲವಾಗಿತ್ತು. ಅದೇ ರೀತಿ ಜನವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆ ಏನ್ ಮೋದಿ ಅವರು ಎರಡ್ ಸಾವಿರದ ಹದಿನಾರರಲ್ಲಿ ನೋಟು ಅಮಾನ್ಯೀಕರಣಗೊಳಿಸಿ ಮಾಡಿದ್ರಲ್ಲ ಮಾಡಿದಂತ ಸಂದರ್ಭದಲ್ಲಿ ಶೇಕಡ ಎಂಬತ್ತಾರು ಪರ್ಸೆಂಟ್ ಚಲಾವಣೆಯಲ್ಲಿದ್ದಂತ ನೋಟುಗಳನ್ನ ಅಮಾನ್ಯೀಕರಣ ಡಿಮಾನಿಟೇಷನ್ ಮಾಡಿದಾಗ ಅದರಿಂದ ಉಂಟಾದಂತಹ ಮಹಾ ಅತ್ಯಂತ ಪ್ರತಿಕೂಲ ಪರಿಸ್ಥಿತಿಗಳು, ಉದ್ಯೋಗ ನಷ್ಟಗಳು, ಕೈಗಾರಿಕಾ ಮುಚ್ಚುಗಳಿದ್ದವು. ಅದೆಲ್ಲವನ್ನು ನೋಡಿದಾಗ ಅದನ್ನು ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಾಗ ಆ ಡಿಮಾನಿಟೇಷನ್ ಸಮರ್ಥಿಸ್ಕೊಂಡಿದ್ದನ್ನು ಕೂಡ ನೋಡ್ತಾ ಇದೀವಿ. ಮತ್ತು ರಫೇಲ್ ವಿಮಾನ ಖರೀದಿಯಲ್ಲಿ ಆದಂತಹ ಹಗರಣಗಳನ್ನ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದಾಗ ವಿಚಾರಣೆಯನ್ನು ನಾಮಕೆ ವಾಸ್ತೆ ನಡೆಸ್ಬಿಟ್ಟು ಅಲ್ಲಿ ಯಾವ ರೀತಿ ಹಗರಣವೇ ಇಲ್ಲ ಅನ್ನುವಂಥ ತೀರ್ಪು ಕೊಟ್ಟಿದ್ದನ್ನು ನೋಡ್ತಾ ಇದೀವಿ. ಮತ್ತು ಅತ್ಯಂತ ಕರಾಳ ಶಾಸನವಾದಂತಹ P M L A ಪ್ರ preventive of money laundering act ಅಂತ ತಿದ್ದುಪಡಿ ಮಾಡಿದ್ರು. ಅದು ಅತ್ಯಂತ ಕರಾಳ ಶಾಸನವಾಗಿತ್ತು. ಅದು ಎಲ್ಲಿಯೂ ನಾಗರಿಕರಿಗೆ ಅಥವಾ ಯಾರ ಮೇಲೆ ಇವರು ಆರೋಪ ಹೊರಿಸ್ತಿದ್ರೆ ಅವರೆಲ್ಲಿ ಸ್ವಾತಂತ್ರ್ಯವನ್ನು ಕೊಡದೆ, ವಾರೆಂಟು ಕೊಡದೇನೆ, ಆ ಅನ್ಲಿಮಿಟೆಡ್ ಆಗಿ ಬಂಧನ ಮಾಡುವಂತಹ ಅನೇಕ ಕರಾಳ ಕಾಯ್ದೆಗಳಿದ್ದಾವೆ. ಅವರಿಗೆ ಬೇಲೆ ಸಿಗದಂತಹ ಕಾಯ್ದೆಗಳನ್ನು ರೂಪಿಸಿದ್ದಾರೆ. ಅದನ್ನು ಪ್ರಶ್ನಿಸಿ ಪ್ರಜಾಪ್ರಭುತ್ವದ ಪರವಾಗಿರುವಂಥವ್ರು ಅರ್ಜಿ ಸಲ್ಲಿಸಿದಾಗ ಸುಪ್ರೀಂ ಕೋರ್ಟ್ನ ಪೀಠವು ಆ ಪಿ ಎಂ ಎಲ್ ಎ ಕರಾಳ ಶಾಸನವನ್ನು ಸಮರ್ಥನೆ ಮಾಡುವ ಅದನ್ನು ಮಾನ್ಯ ಮಾಡಿ ತೀರ್ಪು ಕೊಟ್ಟಿದ್ದು ನೋಡ್ತಾ ಇದೀವಿ. ಮತ್ತು E W S economically weaker section ಅಂದ್ರೆ ಮುಂದುವರೆದ ಜಾತಿಗಳಿಗೆ ಮೀಸಲಾತಿ ಕೊಡುವಂತ ಅತ್ಯಂತ ಪ್ರತಿಕ್ರಾಂತಿ ಅಂತ ಕರೀತಾ ಇದೀವಿ. It's A counter revolution. ಅದು ಇಡೀ ಮೀಸಲಾತಿ ವ್ಯವಸ್ಥೆಯನ್ನೇ ಆ ಹಿನ್ನಡೆಗೆ ಕಾರಣವಾದಂಥ E W S ten percent ಅನ್ನುವಂತಹ ಕಾಯ್ದೆ ಕೂಡ ಸುಪ್ರೀಂ ಕೋರ್ಟ್ ಮಾನ್ಯ ಮಾಡಿದ್ರು ನೋಡ್ತಾ ಇದೀವಿ. ಮತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ಖಾಸಗಿ ಖಾಸಗಿತನವನ್ನು ಉಲ್ಲಂಘಿಸುತ್ತೆ ಅನ್ನುವಂತ ಹೇಳ್ಬಿಟ್ಟು ಆಧಾರ್ ವ್ಯವಸ್ಥೆಯನ್ನು ಕೂಡ ಆ ಮಾನ್ಯ ಮಾಡಿದ್ದು ನೋಡ್ತಾ ಇದೀವಿ. ಕಾಶ್ಮೀರ ಕಾಶ್ಮೀರದ ರಾಜ್ಯದ ಸ್ಥಾನಮಾನ ರದ್ದುಪಡಿಸಿದಂತಹ ಕೇಂದ್ರದ ಒಂದು ನಡೆ ಏನಿತ್ತು, ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ರದ್ದುಪಡಿಸಿದ್ದಾಗಿರ್ಬೋದು ಮತ್ತು ರಾಜ್ಯದ ಸ್ಥಾನಮಾನವನ್ನ ಏಕಪಕ್ಷೀಯವಾಗಿ ರದ್ದುಗೊಳಿಸಿದ ಪ್ರಶ್ನೆ ಮಾಡಿದ್ದನ್ನು ಕೂಡ ವಿಚಾರಣೆ ಸಂದರ್ಭದಲ್ಲಿ ಅದ ಅದನ್ನು ಕೂಡ ಸಮರ್ಥನೆ ಮಾಡೋದನ್ನು ನೋಡ್ತಾ ಇದ್ದೀವಿ. ಮತ್ತು ಚುನಾವಣಾ ಬಾಂಡ್ ಕುರಿತಾಗಿ ವಿಚಾರಣೆ ನಡೆದಾಗ ಅಂದ್ರೆ ಒಂದೊಂಥರ ಕಿಕ್, ಅದೊಂಥರ ದೊಡ್ಡ ಭ್ರಷ್ಟಾಚಾರದ ಹಗರಣ. ತನಗೆ ಯಾರು ಬೆಂಬಲ ಕೊಡ್ತಾರೋ ಅವರ ಯಾರಿಗ ತನಗೆ ಬೆಂಬಲ ಕೊಡ್ತಾರೋ ವಿರುದ್ಧ ಪ್ರಕರಣ ಹಾಕದಂತಹ, ಯಾರು ಚುನಾವಣಾ ಬಾಂಡ್ ತನಗೆ ತನ್ನ ಪರವಾಗಿ ಖರೀದಿಸ್ತಾರೋ ಅವರಿಗೆ ಪ್ರಾಜೆಕ್ಟ್ಗಳು ಕೊಡುವಂತಹ ಒಂದು ದೊಡ್ಡ ಮಟ್ಟದ ಭ್ರಷ್ಟಾಚಾರ ಹಗರಣ ನಡೆದಿತ್ತು. ಅದನ್ನು ಕೂಡ ಪ್ರಶ್ನೆ ವಿಚಾರಣೆ ನಡೆಸಿದಾಗ ಚುನಾವಣಾ ಬಾಂಡ್ ಪದ್ಧತಿಯನ್ನು ರದ್ದು ಮಾಡ್ತು, ಅದ್ರ ಬಗ್ಗೆ ವಿಮರ್ಶೆ ಮಾಡ್ತು. ಆದ್ರೆ ಇದುವರೆಗೂ ಆದಂತ ಕಳೆದ ಏಳೆಂಟು ವರ್ಷಗಳಲ್ಲಿ ಆದಂತಹ ಚುನಾವಣಾ ಬಾಂಡ್ ಹೆಸರಲ್ಲಿ ನಡೆದಂತ ಹಗರಣಗಳನ್ನ ವಿಚಾರಣೆ ನಡೆಸೋದಕ್ಕೆ ಒಪ್ಪಿಗೆ ಕೊಡಲಿಲ್ಲ. ಮತ್ತು ಹಗರಣದಲ್ಲಿ ಭಾಗಿಯಾದಂತ ಅನೇಕ ಕಾರ್ಪೊರೇಟ್ನವರು ಅಥವಾ ಬಂಡವಾಳಶಾಹಿಗಳಾಗಿರ್ಬೋದು ಅಥವಾ ರಾಜಕಾರಣಿ ಅಥವಾ ಪಕ್ಷಗಳಾಗಿರ್ಬೋದು, ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತಹ ವಿಚಾರಣೆ ನಡೆಸುವಂತಹ ಆ ಅನ್ನುವ ಮನವಿ ಕೂಡ ಅನುವ ಅನುಮತಿ ಕೊಡಲಿಲ್ಲ. ಕೇವಲ ಚುನಾವಣಾ ಬಾಂಡ್ ಅನ್ನು ರದ್ದುಪಡಿಸಿದ್ದು ಬಿಟ್ರೆ ಅನ್ನೋದನ್ನ ನಾವು ನೋಡಿದಾಗ ಸುಪ್ರೀಂ ಕೋರ್ಟು ಕೇಂದ್ರ ಬಿಜೆಪಿ ಸರ್ಕಾರದ ಪರವಾಗಿ ಅನೇಕ ತೀರ್ಪುಗಳನ್ನ ಕೊಟ್ಟಿರೋದನ್ನು ಕೂಡ ನೋಡ ಅಲ್ಲಲ್ಲಿ ಅಪವಾದಗಳು ಇದಾವೆ, ಇಲ್ಲ ಅಂತ ನಾನು ಹೇಳ್ತಾ. ಉದಾಹರಣೆಗೆ ನೋಡಿ, ಯು ಎ ಪಿ ಎ ಕಾಯ್ದೆ ಅಡಿಯಲ್ಲಿ ಆ ನಾಗರಿಕರನ್ನ, ಸಮಾಜ ಸಾಮಾಜಿಕ ಕಾರ್ಯಕರ್ತರನ್ನ, ನ್ಯಾಯವಾದಿಗಳನ್ನ, ಚಿಂತಕರನ್ನ ಬಂಧಿಸಿರೋದನ್ನು ಕೂಡ ನೋಡ್ತಾ ಇದೀವಿ. ಭೀಮಾ ಕೊರೆಗಾಂವ್ ಪ್ರಕರಣ ಆಗಿರ್ಬೋದು, ದೆಹಲಿ ಗಲಭೆ ಪ್ರಕರಣ ಆಗಿ ಅಲ್ಲಿ ಬಂಧನವಾಗಿ ಆರು ವರ್ಷಗಳಾಗ್ತಾ ಇದಾವೆ, ಕೆಲವರು ನಾಲ್ಕು ವರ್ಷ ಆಗ್ತಾ ಇದೆ. ಇದುವರೆಗೂ ಅವರಿಗೆ ಬೇಲ್ ಕೊಡಕ್ ಸಾಧ್ಯ ಆಗ್ತಿಲ್ಲ ಸುಪ್ರೀಂ ಕೋರ್ಟ್ಗೆ. ಆದ್ರೆ ಸುಪ್ರೀಂ ಕೋರ್ಟ್ ಮಾತನಾಡುವಾಗ ಆರ್ಟಿಕಲ್ ನೈನ್ಟೀನ್ ಬಗ್ಗೆ ಮಾತಾಡುತ್ತೆ, ಆರ್ಟಿಕಲ್ ಟ್ವೆಂಟಿ ಒನ್ ಬಗ್ಗೆ ಮಾತಾಡುತ್ತೆ. ಆದ್ರೆ ಈ ಇವರೆಲ್ಲರಿಗೂ ರಾಜಕೀಯ ಕೈದಿಗಳು ಅಂತ ಕರಿತಾ ಇದೀವಿ, ಇವರಿಗೆ ಬೇಲ್ ಸಿಗ್ತಾ ಇಲ್ಲ. ಇವೆಲ್ಲವನ್ನು ನೋಡಿದಾಗ ಬಿಜೆಪಿಯ ಸಿದ್ಧಾಂತಗಳಿಗೆ, ಆರ್ ಎಸ್ ಎಸ್ ಸಿದ್ಧಾಂತಗಳಿಗೆ ಹತ್ತಿರವಿದ್ರೂ ಸಹ ಯಾಕೆ ಬಿಜೆಪಿಯವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ ಎನ್ನುವುದು ಕೂಡ ನಮ್ಗೆ ಅಚ್ಚರಿ ಆಗುತ್ತೆ. ಬಹುಶಃ ಇಷ್ಟು ಸಾಲದು, ಇನ್ನು ನೀವು ಸಂಪೂರ್ಣವಾಗಿ ಆರ್ ಎಸ್ ಎಸ್ ನ ಏನು ಗೋಳ್ವಲ್ಕರ್ ಅಥವಾ ಅಥವಾ ಹೆಡ್ಗೇವಾರ್ ಅಥವಾ ಸಾವರ್ಕರ್ ಅವರ ಸಿದ್ಧಾಂತವನ್ನೇ ಆಧರಿಸ್ಬಿಟ್ಟು ನೀವು ತೀರ್ಪು ಕೊಡಬೇಕು, ಮನುಸ್ಮೃತಿಯನ್ನೇ ಬೆಂಬಲಿಸಿ ತೀರ್ಪು ಕೊಡಿ ಅಥವಾ ಹಳೆಯ ಪ್ರಾಚೀನ ಚಾತುರ್ಯವನ್ನೇ ಬೆಂಬಲಿಸಿ ತೀರ್ಪು ಕೊಡಿ ಅನ್ನುವಂತಹ ಒತ್ತಾಯ ಇವ್ರು ಮಾಡ್ತಿದ್ದಾರೆ ಅಂತ ನಾವು ನಾವು ಕೇಳಬೇಕಾಗುತ್ತೆ. ಒಟ್ಟಾರೆಯಾಗಿ ಬಿಜೆಪಿ ಸಂಸದರು, ಬಿಜೆಪಿ ಸಚಿವರು ಮತ್ತು ಉಪರಾಷ್ಟ್ರಪತಿಗಳನ್ನು ಒಳಗೊಂಡಂತೆ ಸುಪ್ರೀಂ ಕೋರ್ಟ್ನ ವಿರುದ್ಧ ಮಾತನಾಡ್ತಿರುವಂಥದ್ದು ಖಂಡನೀಯ, ಅದು ಕೀಳು ಮಟ್ಟದ್ದಾಗಿದೆ ಮತ್ತು ಸಂವಿಧಾನ ವಿರೋಧಿ ಆಗಿದೆ. ಇದನ್ನು ಈ ಕೂಡಲೇ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕೆನ್ನುವಂತಹ ಹಕ್ಕೊತ್ತಾಯವನ್ನು ನಾವು ಮಾಡಬೇಕಾಗುತ್ತೆ. ನಮಸ್ಕಾರ.